ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಬಾಬಾ ಸಾಹೇಬ್ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ಗೆ, ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಎಸ್.ಬಿ. ಘಾಟ್ಗೆ ಅವರಿಗೆ, ಆರ್.ಬಿ. ತಿಮ್ಮಾಪುರ ಅವರಿಗೆ, ಸತೀಶಣ್ಣ ಜಾರಕಿಹೊಳಿ ಅವರಿಗೆ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ. ದ್ವಿತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ, ದ್ವಿತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ, ದ್ವಿತೀಯಂಪಿ ಸಂಘಂ ಶರಣಂ ಗಚ್ಛಾಮಿ, ತೃತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ, ತೃತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ, ತೃತೀಯಂಪಿ ಸಂಘಂ ಶರಣಂ ಗಚ್ಛಾಮಿ. ಪಾಣಾತಿಪಾತಾ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ. ಅದಿನ್ನಾದಾನ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ. ಕಾಮೇಸು ಮಿಥ್ಯಾಚಾರ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ. ಮುಸಾವಾದ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ. ಸುರಾಮೇರಯ ಮದ್ಯಪಮಾದಠಾನ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ. ಸಾಧು, ಸಾಧು, ಸಾಧು. ತಮ್ಮ ಆಶೀರ್ವಾದದಂತೆ ನಮ್ಮ ಮರಬ ಗ್ರಾಮದಲ್ಲಿ ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಭವ್ಯವಾದ ಮೂರ್ತಿಯನ್ನು ಮೊನ್ನೆ ನಮ್ಮ ಲೋಕೋಪಯೋಗಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು ಮತ್ತು ಎಕ್ಸೈಸ್ ಮಿನಿಸ್ಟರ್ ಆದಂಥ ಆರ್.ಬಿ. ತಿಮ್ಮಾಪುರ ಸರ್ ಅವರು ನೆರವೇರಿಸಿದ್ದಾರೆ. ಅವರಿಗೆ ನಮ್ಮ ಮರಬ ಗ್ರಾಮದ ವತಿಯಿಂದ ತುಂಬಾ ತುಂಬಾ ಭೀಮ ವಂದನೆಗಳು. ಸತೀಶ್ ಜಾರಕಿಹೊಳಿ.
ಶಿರಗಾವಿ ಅವರ ಪ್ರಯತ್ನ, ಅವರ ಉತ್ಸಾಹದಿಂದ ಇವತ್ತು ಮಹಾ ಮೇಧಾವಿಯವರ ಪುತ್ಥಳಿಯನ್ನು ನಾವು ಪ್ರತಿ ದಿವಸ ನೋಡುವಂಥ ಒಂದು ಅವಕಾಶವನ್ನು ಕಲ್ಪಿಸಿದ್ದಾರೆ. ರಾಜು ಅವರು ಹೇಳಿದಂಗೆ ಅದು ನಮಗೆ ಮೂರ್ತಿ ಪ್ರತಿ ದಿವಸ ಸಂದೇಶ ಸಾರುವಂಥದ್ದು ಇರಬೇಕು. ಮತ್ತು ನಾನು ಕೂಡ ಅಂಬೇಡ್ಕರ್ ಆಗಲಿಕ್ಕಾಗಲ್ಲ, ಅವರ ಹತ್ತಿರ ಆದರೂ ನಾವು ಹೋಗಿ ಜನಸೇವೆ ಮಾಡ್ತೇವೆ ಅನ್ನೋ ಭಾವನೆ ಬರಲಿಕ್ಕೆ ಈ ಮೂರ್ತಿಯನ್ನು ನಾವು ಸ್ಥಾಪನೆ ಮಾಡಿದ್ವಿ. ಇದೇನು ಕೇವಲ ಪೂಜೆಗೋಸ್ಕರ ನಮಸ್ಕಾರ ಮಾಡಲಿಕ್ಕೆ ಮೂರ್ತಿಯನ್ನು ನಾವು ಅನಾವರಣ ಮಾಡಿಲ್ಲ. ಅವ್ರ ಕಷ್ಟಗಳನ್ನು ನೀವು ನೋಡಬೇಕು, ನೆನಿಬೇಕು ನೀವು ಒಂದು ಸಾರಿ. ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ.
ನಮಗೋಸ್ಕರ ಏನೇನು ಮಾಡಿದ್ರು ಅನ್ನೋದಕ್ಕೋಸ್ಕರ ನಾವು ದೇಶ ತುಂಬ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಅನಾವರಣ ಮಾಡ್ತಾ ಇದ್ವಿ. ಸೊ ಅವ್ರು ಇಲ್ಲದೆ ಹೋಗಿದ್ರೆ, ರಾಜೀವ್ ಅವರು ಹೇಳಿದ್ರು, ನಮ್ಮ ಘಾಟ್ಗೆ ಅವ್ರು ಕೂಡ ಹೇಳಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹುಶಃ ಈ ಮಣ್ಣಲ್ಲಿ ಹುಟ್ಟದೆ ಹೋಗಿದ್ರೆ ನಾವಿನ್ನೂ ಬಹಳ ಶಿಕ್ಷಣದಿಂದ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯದಿಂದ ಬಹಳ ದೂರ ಇರ್ತಾ ಇದ್ವಿ. ಅವರ ಒಂದು ಸಂವಿಧಾನದಿಂದ ಇವತ್ತು ನಾವೆಲ್ಲ ಸಮಾನತೆಯಲ್ಲಿ ಇದ್ದೀವಿ. ಸಮಾನತೆ ಇನ್ನೂ ಹೋರಾಟ ನಡೀತಾ ಇದೆ. ನಾವೆಲ್ಲ ರಂಗಗಳಲ್ಲಿ ಕೂಡ ಬಂದಿದ್ದೀವಿ. ಭಾಳ ದೂರ ಹೋಗ್ಲಿಕ್ಕಾಗಲ್ಲ, ಅದು ಸ್ವಲ್ಪ ಆ ಸಂವಿಧಾನದಿಂದ ನಾವು ಲಾಭ ಪಡೆದು ನಾವು ಎಲ್ಲ ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆಲ್ಲ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಗೃಹ ಸಚಿವರು ಮುನಿಯಪ್ಪ ಅವರು, ಮಾದೇವಪ್ಪನವರು ಬರಬೇಕಾಗಿತ್ತು, ನಿನ್ನೆನ ಬರಬೇಕಾಗಿತ್ತು. ನಿನ್ನೆ ಕೂಡ ಅಧಿವೇಶನದಲ್ಲಿ ಅವ್ರ ಬಿಲ್ ಕೂಡ ಪಾಸ್ ಆಗದೆ ಹಂಗೆ ಉಳಿದಿತ್ತು. ಇವತ್ತು ಕೂಡ ಭಾಳಷ್ಟು ಟ್ರೈ ಮಾಡಿದ್ರೆ ಕೂಡ ಅವರು ಇನ್ನೂ ಬಿಲ್ ಪಾಸ್ ಆಗಿಲ್ಲ, ಅಲ್ಲೇ ಉಳಿದಾರೆ. ಹೀಗಾಗಿ ಅವರಲ್ಲಿ ಇರುವುದು ಅನಿವಾರ್ಯ ಆಗಿತ್ತು. ಹೀಗಾಗಿ ಅವ್ರನ್ನ ಬಿಟ್ಟು ನಾವು ನಮ್ಮ ತಿಮ್ಮಪ್ಪರ ಸಾಹೇಬರು ಬಂದು ಇದನ್ನು ಉದ್ಘಾಟನೆ ಮಾಡಿದ್ವಿ. ಇನ್ನೊಂದು ಸಾರಿ ಅವರು ಕೂಡ ಬೇರೆ ಯಾವುದೇ ಕಾರ್ಯಕ್ರಮ ಖಂಡಿತವಾಗಿ ಬರ್ತೀವಿ ಅಂತ ಸಂದೇಶ ಹೇಳಿದ್ದಾರೆ. ಇವತ್ತು ನಾವೆಲ್ಲ ಹೆಚ್ಚು ಶಿಕ್ಷಣ ಪಡಿಬೇಕು. ಹೆಚ್ಚು ನಾವು ಮೊನ್ನೆ ಒಂದು ಉದ್ಯಮಿಗಳ ಥರ ಸಮಾವೇಶ ಮಾಡಿದ್ವಿ ಬೆಳಗಾವಿಯಲ್ಲಿ, SC ST ಉದ್ಯಮಿದಾರ ಸಮಾವೇಶ. ಕೇವಲ ರಾಜಕೀಯದಿಂದ ಮುಂದೆ ಬರಲಿಕ್ಕೆ ಆಗೋಲ್ಲ, ನಮಗೆ ಆರ್ಥಿಕವಾಗಿ ಕೂಡ ಗಟ್ಟಿ ಆಗಬೇಕು, ಉದ್ಯಮದಾರ ಆಗಬೇಕು. ನೀವು ನೌಕರಿ ಮಾಡೋ ಬದಲಾಗಿ ನೀವು 10 ಜನಕ್ಕೆ ನೌಕರಿ ಕೊಡುವಂಥ ಸ್ಥಾನಕ್ಕೆ ಬರಬೇಕು. ಇದನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು, ನನ್ನ ಜನಾಂಗ ಬೇಡಗಳ ಕೈ ಆಗಬಾರ್ದು, ಕೊಡೋಗಳ ಕೈ ಆಗ್ಬೇಕಂತ ಹೇಳಿದ್ರು ಅವ್ರು 70 ವರ್ಷಗಳ ಹಿಂದೆ. ಈ ಥರ ಅರ್ಥ, ನೀವು ಕೂಡ ನೌಕರಿ ಹೋಗದೆ ನೀವು ಕೂಡ ಇನ್ನೊಬ್ಬರಿಗೆ ನೌಕರಿ ಕೊಡಿ ಅಂತ ಹೇಳುವಂಥ ಉದ್ದೇಶ ಅವ್ರದ್ದಾಗಿತ್ತು. ಸೊ ನೀವು ಕೂಡ ಆ ನಿಟ್ಟಿನಲ್ಲಿ ಮುಂದಾಗಬೇಕು, ಉದ್ಯಮಗಳನ್ನು ಸ್ಥಾಪನೆ ಮಾಡಬೇಕು, 4 ಜನಕ್ಕೆ ಉದ್ಯೋಗಗಳನ್ನು ಕೊಡುವಂಥ ಸ್ಥಾನದಲ್ಲಿ ನೀವು ಬರಬೇಕಂತ ನಮ್ಮೆಲ್ಲರ ಆಸೆ ಇದೆ. ಆ ನಿಟ್ಟಿನಲ್ಲಿ ಬರಬೇಕಂತ ಇವತ್ತು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳಿಕ್ಕೆ ಬಂದಿದ್ದೇನೆ. ಇವತ್ತು ಭಾಳ ದಿನಗಳ ತಮ್ಮ ಕನಸು ನನಸಾಗಿದೆ ಅಂತ ನಾವು ಭಾವಿಸ್ತಾ ಇದ್ದೇನೆ. ಅಂಬೇಡ್ಕರ್ ಅವರ ಮೂರ್ತಿ, ಬಸವಣ್ಣವರ ಮೂರ್ತಿ, ಬುದ್ಧನ ಮೂರ್ತಿ, ಶಾಹು ಮಹಾರಾಜರ ಮೂರ್ತಿ ಎಲ್ಲ ಕಡೆ ಇರಬೇಕು. ಯಾಕೆ ಇರ್ಬೇಕಂದ್ರೆ ಇವ್ರು ಏನು ನಮಗೆ ಮಾಡಿದಾರಂತೂ ಇವತ್ತು ಸಾರಿ ಹೇಳಬೇಕಾಗಿದೆ. ಯಾಕೆ ನಾವು ಯಾರು ಕೂಡ ಅವ್ರು ನೋಡಿಲ್ಲ. ಅವ್ರ ಪುತ್ಥಳಿಯನ್ನು ನೋಡದೆ ಮರೆಯುವಂಥ ಪರಿಸ್ಥಿತಿಯಲ್ಲಿ ನಾವು ಬರ್ತೀವಿ. ಯಾಕೆ ನಮ್ಗೆ ಯಾರೋ ಕಷ್ಟಪಟ್ಟು ಇಲ್ಲಿ ಮಟ್ಟ ನಮ್ಮನ್ನು ತರುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅವ್ರನ್ನ ನಡಿಬೇಕು. ಅವ್ರ ಹೋರಾಟವನ್ನು ನಾವು ನಮ್ಮ ಯುವ ಪೀಳಿಗೆ ಅವರ ತಮ್ಮ ದಿನನಿತ್ಯ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಮಾತ್ರ ಅವರ ಹೋರಾಟಕ್ಕೆ ಒಂದು ಮಹತ್ವ ಬರ್ತೈತೆ. ತ್ಯಾಗವನ್ನು ಏನು ಮಾಡಿದ್ದಾರೆ ಅದಕ್ಕೆ ಮಹತ್ವ ಬರ್ತದೆ. ಆ ನಿಟ್ಟಿನಲ್ಲಿ ಅವ್ರನ್ನೆಲ್ಲ ಮಹನೀಯರನ್ನು ನಾವು ನೆನಿಬೇಕು. ಸಾವಿತ್ರಿಬಾಯಿ ಫೂಲೆ ಬಹುಶಃ ಈ ಭಾಗದಲ್ಲಿ ಭಾಳಷ್ಟು ಪ್ರಚಲಿತರು ಅವರು. ಬಹುಶಃ ಅವ್ರು ಮಹಿಳೆಯರಿಗೆ ಶಿಕ್ಷಣ ಕೊಡದೆ ಹೋಗಿದ್ರೆ ಇವತ್ತು ಮಹಿಳೆಯರ ಶಿಕ್ಷಣದಿಂದ ಭಾಳ ದೂರ ಇರುವಂಥ ಪ್ರಯತ್ನ ಆಯಿತು. ಅವ್ರನ್ನು ಕೂಡ ನಾವು ಇವತ್ತು ನೆನೆಸ್ಬೇಕು. ನಮ್ಮ ಸರ್ಕಾರ ಅವರ ಜಯಂತಿಯನ್ನು ಕೂಡ ಮಾಡುವಂಥ ಪ್ರಯತ್ನವನ್ನು ಇವತ್ತು ಮಾಡ್ತಾ ಇದೆ. ಯಾರು ಮಹನೀಯರಿದ್ದಾರೆ ಅವ್ರನ್ನ ಯಾವ ಕಾರಣಕ್ಕೂ ನಾವು ಮರಿಬಾರ್ದು. ನಮಗೋಸ್ಕರ ಸಾಕಷ್ಟು ಹೋರಾಟವನ್ನು ಮಾಡಿದ್ದಾರೆ. ಅವರ ಹೋರಾಟಕ್ಕೆ ನಾವು ಅವ್ರಿಗೆ ಕೃತಜ್ಞತೆಗಳನ್ನು, ಅವರ ವಿಚಾರಗಳನ್ನು ಇವತ್ತು ನಾವು ನೆನೆಯುವಂಥ ಅವಶ್ಯಕತೆ ಭಾಳ ಇದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಡೆಲ್ಲಿಯಲ್ಲಿ ಕೂಡ ನಮ್ಮ ಇಲಾಖೆಯಿಂದ, PWD ಇಲಾಖೆಯಿಂದ IAS ಅಲ್ಲೇ ಹೋಗಿ ಕೋಚಿಂಗ್ ತೊಗೋಬೇಕು. ಯಾಕಂದ್ರೆ ಎಲ್ಲರಿಗೂ ಅಲ್ಲಿ ಹೋಗ್ಲಿಕ್ಕೆ ಆಗೋಲ್ಲ. ನಮ್ಮ ಇಲಾಖೆಯಿಂದನೇ ಕಟ್ಟಡವನ್ನು ಕಟ್ತಾ ಇದ್ದೀವಿ. ಆ ಕಟ್ಟಿದ ನಂತರ ಬಹುಶಃ ಎಲ್ಲ ತಾಲೂಕಿನವರಿಗೆ ಅಲ್ಲಿ ಅವಕಾಶವನ್ನು ನಾವು ಕೊಡ್ತೀವಿ ಅನ್ನೋ ಮಾತನ್ನು ಇವತ್ತು ಹೇಳಲಿಕ್ಕೆ ನನಗೆ ಭಾಳ ಹೆಮ್ಮೆ ಅನಿಸ್ತದೆ. ನಮ್ಮ ಮಂತ್ರಿ ಆದ್ರಿಂದನೂ ಕೂಡ ಡೆಲ್ಲಿಯಲ್ಲಿ ಜಾಗ ಹುಡುಕ್ತಾ ಇದೀವಿ. ಅದು ಮೊನ್ನೆ ಖರೀದಿ ಮಾಡಿದ್ವಿ. ಬಹುಶಃ ಮುಂದಿನ ಬಜೆಟ್ನಲ್ಲಿ ಅದಕ್ಕೆ ದುಡ್ಡಿಟ್ಟು ಅದನ್ನು ಕಟ್ಟಡ ಪ್ರಾರಂಭ ಮಾಡ್ತೀವಿ. ಈಗಾಗಲೇ ಅದಕ್ಕೆ ನೀಲನಕ್ಷೆ ಯಾವ ರೀತಿ ಇರಬೇಕು ಅದನ್ನೆಲ್ಲ ತಯಾರಿ ಮಾಡ್ತಾ ಇದ್ದೀವಿ. ಡೆಲ್ಲಿ ಅಥಾರಿಟಿಯಿಂದ ಅದಕ್ಕೆ ಪರ್ಮಿಷನ್ ತೊಗೊಳ್ತಾ ಇದೀವಿ. ಅದು ತೊಗೊಂಡ ನಂತರ ಮುಖ್ಯಮಂತ್ರಿಗಳು ಎಲ್ಲ ಸಚಿವರು, ಶಾಸಕರ ನೇತೃತ್ವದಲ್ಲಿ ಡೆಲ್ಲಿಯಲ್ಲಿ ಉದ್ಘಾಟನೆ ಮಾಡೋದ್ ಮೂಲಕ ಹೊಸ ಕ್ರಾಂತಿ ಮಾಡುವಂಥ ಒಂದು ಪ್ರಯತ್ನ ನಮ್ಮ ಸರ್ಕಾರದಿಂದ ನಡೀತಾ ಇದೆ. ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದಿಂದ ನಮಗೆ ಶಿಕ್ಷಣಕ್ಕೆ ಹೆಚ್ಚು ನಮ್ಮ ಸರ್ಕಾರ, ವಿಶೇಷವಾಗಿ ಸಿದ್ದರಾಮಯ್ಯ ಸರ್ಕಾರ 13ರಿಂದ 18ರಲ್ಲಿ ನಮ್ಮ ಆಂಜನೇಯನವರು ಸಮಾಜ ಕಲ್ಯಾಣ ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ ಭಾಳಷ್ಟು ಕ್ರಾಂತಿ ಆಯಿತು. ಭಾಳಷ್ಟು ವಸತಿ ಶಾಲೆಗಳನ್ನು ತರುವಂಥ ಪ್ರಯತ್ನ ಆಗಿದ್ರಿಂದ ಬಹುಶಃ ರಾಯಬಾಗದಲ್ಲಿ ಇರ್ಬೋದು, ಕುರ್ಚಿಯಲ್ಲಿ ಇರ್ಬೋದು, ಎಲ್ಲ ಕಡೆ ಶಾಲೆಯ ಕ್ರಾಂತಿಯನ್ನು ಮಾಡಿದ್ದೀವಿ. ಅದರ ಲಾಭ ಕೂಡ ಇವತ್ತು ಈ ಸಮುದಾಯಗಳ ಪಡಿಬೇಕಂತ ಮನವಿ ಮಾಡಿಕೊಂಡು ಭಾಳಷ್ಟು ಸಂಖ್ಯೆಯಲ್ಲಿ ತಾವು ಬಂದಿದ್ರಿ. ಮೂರ್ತಿ ಎಲ್ಲ ಭಾಗ ಊರಲ್ಲೇ ಆಗ್ಬೇಕು, ಬರೀ ಮೊರಬ್ಬದಲ್ಲಿ ಆದರೆ ಅಷ್ಟೇ ಅಲ್ಲ, ಎಲ್ಲ ಗ್ರಾಮಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಆಗುವ ಮೂಲಕ ಅವರ ಕೊಡುಗೆಯನ್ನು ನಾವು ಈ ದೇಶಕ್ಕೆ, ಹೊಸ ಸಮಾಜಕ್ಕೆ ಪರಿಚಯ ಮಾಡುವಂಥ ಪ್ರಯತ್ನ ಆಗಲಿ ಅನ್ನೋ ಮಾತನ್ನು ಹೇಳುತ್ತಾ, ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಭಾಳಷ್ಟು ಕಡಿಮೆ. ಅವರಷ್ಟೇ ನಮ್ಮ ಪಿ ರಾಜು ಹೇಳ್ದಂಗೆ ಅವರಷ್ಟೇ ಶಿಕ್ಷಣ ಪಡೆದಂಥ ವ್ಯಕ್ತಿ ಬಹುಶಃ ಆ ಕಾಲಗಳಲ್ಲಿ ಈಗ ಯಾರು ಪಡೆದಿರ್ಬೋದು. ಆ ಸಂದರ್ಭದಲ್ಲಿ ನಮಗೋಸ್ಕರ ಸಾಕಷ್ಟು ಶಿಕ್ಷಣ ಪಡೆದು ಅದನ್ನು ನಮಗೆ ವಾಪಸ್ ಕೊಡುವಂಥ ಪ್ರಯತ್ನ ಮಾಡಿದರೆ ಸಾಕಷ್ಟು ನೋವುಗಳನ್ನು ಅನುಭವಿಸಿದ್ದಾರೆ, ಸಾಕಷ್ಟು ಅಸೂಯೆಗಳನ್ನು ದಾಟಿ ಅವರು ನಮ್ಮನ್ನು ಒಳ್ಳೆಯ ಬದುಕು ಕಂಡುಕೊಳ್ಳುವಂಥ ದಿಕ್ಕಿನಲ್ಲಿ ನಮ್ಮನ್ನು ಇವತ್ತು ನಿಲ್ಲಿಸಿದ್ದಾರೆ. ನಮ್ಮ ಕೈಯಲ್ಲಿದೆ ನಮ್ಮ ಬದುಕನ್ನು ಕಟ್ಟಿಕೊಳ್ಳೋದು. ಹಿಂದೆ ಎಲ್ಲ ನಾವೇ ಸರ್ಕಾರ ಮಾಡ್ತೈತೆ, ಹಿಂದೆ ಸಂವಿಧಾನ ಮಾಡ್ತೈತೆ, ಎಲ್ಲ ನಾವು ಆ ಸಂವಿಧಾನದ ಮೂಲಕ ನಾವು ಮುಂದೆ ಹೆಜ್ಜೆ ಇಡುವಂಥ ಪ್ರಯತ್ನ ಆದಾಗ ಮಾತ್ರ ಅವರ ಸಂವಿಧಾನಕ್ಕೆ, ಅವರ ಮೂರ್ತಿಗೆ ಬಹುಶಃ ಗೌರವ ಬರುತ್ತೆ ಅನ್ನೋ ಮಾತು ಹೇಳ್ತಾ, ಬಹುಶಃ ಅವರೆಲ್ಲರದು ಈ ರೀತಿ ಇರ್ತೈತೆ ಅವ್ರದ್ದೆಲ್ಲ ಕಡೆ. ಆಗ ಯಾಕೆ ಮಾಡಿದ್ರಂದ್ರೆ, ಅವರು ಸಂವಿಧಾನ ಅರ್ಪಣೆ ಮಾಡಿದ ನಂತರ ಪಾರ್ಲಿಮೆಂಟ್ ಹೊರಗೆ ಬಂದವ್ರ ಪತ್ರಕರ್ತರು ಕೇಳ್ತಾರೆ, ನಿಮ್ಮ ಸಂವಿಧಾನ ಬಗ್ಗೆ ಏನ್ ಹೇಳ್ತಾರೆ ಅಂದಾಗ, ಸಂವಿಧಾನ ಒಳ್ಳೇದು ಕೊಟ್ಟಿದ್ದೀನಿ, ಆದ್ರೆ ಅದ್ರ ಜಾರಿ ಮಾಡೋಂಥವ್ರು ಒಳ್ಳೆಯವ್ರು ಇರ್ಬೇಕಂತ ಹೇಳಿದ್ರು ಅವ್ರು. ಹಿಂಗಾಗಿ ಇನ್ನೂ ನಮ್ಮ ಘರ್ಷಣೆ ತಪ್ಪೇ ಇಲ್ಲ. ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಅರ್ಜಿ ಕೊಡೋದೇನು ನಮ್ದು ತಪ್ಪೇ ಇಲ್ಲ. ಯಾಕಂದ್ರೆ ಅವರು, ನಾವು ಹಾಡ್ತೀವಿ, ಬುದ್ಧ ಬಸವ ಅಂಬೇಡ್ಕರ್ ಆಗಲಿಲ್ಲ ಆದರ್ಶ, ಏನ್ ಹಾಡ್ತೀವಿ? ಬುದ್ಧ ಬಸವ ಆಗಲಿಲ್ಲ ಆದರ್ಶ, ಇನ್ನೂ ತಪ್ಪೇ ಇಲ್ಲ ನಮ್ಮ ಸಂಘರ್ಷ ಅಂತ ರೆಕಾರ್ಡ್ ಹಾಡ್ತೀವಿ ನಾವು. ಯಾಕಂದ್ರೆ ಅವ್ರ ಆದರ್ಶ ಆಗಲಿಲ್ಲ ನಮ್ಗೆ, ಯಾರೋ ಬೇರೆಯವರ ಆದರ್ಶ ಆದ್ರೆ ನಮಗೆಲ್ಲ. ನಮ್ಗೆ ಆದರ್ಶ ಯಾರು ಆಗ್ಬೇಕಾಯ್ತು? ಇವರೆಲ್ಲ ಆಗ್ಬೇಕಾಯ್ತು. ಸಾವಿತ್ರಿಬಾಯಿ ಫುಲೆ, ಶಾಹು ಮಹಾರಾಜರು, ಮೈಸೂರು ಒಡೆಯರು, ಇಂಥ ನಾಯಕರು ಕೂಡ ನಮಗೆ ಆದರ್ಶ ಆಗ್ಬೇಕಾಯ್ತು. ಇನ್ನೂ ಕೂಡ ಕಾಲ ಮಿಂಚಿಲ್ಲ. ಇವನ್ನೆಲ್ಲ ಆದರ್ಶಗಳನ್ನಾಗಿ ಮಾಡ್ಕೊಳ್ಳಿ. ನೀವು ಕೂಡ ಸಮಾಜದ ಮುಖ್ಯವಾಹಿನಿಗೆ ಬರ್ಬೇಕಂತ ಹೇಳಿ ಮತ್ತೊಮ್ಮೆ ನಿಮಗೆಲ್ಲ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ಜೈ ಭೀಮ್.
ಪ್ರತ್ಯೇಕ ರಾಜ್ಯನೂ ಆಗಲಿಲ್ಲ ರೀ, ತಾಲೂಕುಗಳನ್ನ ಆಗಲಿಲ್ಲ ರೀ. ಅದ್ರ ಬಗ್ಗೆ ಏನು?
ಟೈಮ್ ಬೇಕಲ್ಲ ಅದಕ್ಕೆ. ಈಗ 20 ವರ್ಷದಿಂದ ಆಗಿಲ್ಲ, ಇವತ್ತ ಏನ ಆಗದೆ ಬಂದ ವಿಚಾರ ಅಲ್ಲ, 20 ವರ್ಷದಿಂದ ಆಗಿಲ್ಲ. ಸರ್ಕಾರ ಮಾಡೋ ಚಿಂತನೆ ಒಳಗಿದಾರ.
ಸರ್, ಪ್ರತ್ಯೇಕ ರಾಜ್ಯ ಬಗ್ಗೆ.
ನಾವೆಲ್ಲ ಶಾಸಕರು ಕೂಡ ಸಾರಿ ಹೇಳ್ತೀವಿ ಒಂದ್ಸಾರಿ.
ಸರ್, ಸರ್, ಪ್ರತ್ಯೇಕ ಜಿಲ್ಲೆ ಕೇಳತ್ತಾರೆ ಯಾರು. ಈ ಬಾಬಾ ಸಾಹೇಬ್ರು ಇಲ್ಲಿ ಚಿಕ್ಕೋಡಿ ಬಂದು ಒಂದು 3 ವರ್ಷ ಆಯ್ತು ರೀ. ಚಿಕ್ಕೋಡಿ ಯಾವುದೇ ಜಿಲ್ಲೆ ಆದ್ರೂ ರೀ, ಮೂರು ಜಿಲ್ಲೆ ಒಳಗೆ ರೀ, ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಗರ ಜಿಲ್ಲೆ ಅಂತ ನಾಮಕರಣ ಆಗ್ಬೇಕ್ರಿ.
ಹಾ ಹಾ ನೋಡ, ಸರ್ಕಾರ ಡಿಸಿಷನ್ ತೊಗೊಳ್ತಿದ್ದ ಅಮ್ಮಗದ. ಈಗ ಇನ್ನೂ ಮೊದಲಾಗೋ ಚಿಂತನೆ ಆಗ್ಬೇಕು.
ನೀವು ಪ್ರಯತ್ನ ಮಾಡ್ರಿ ಯಾವ್ದು ಬೇಕಾದ್ರೆ, ಯಾಕಂದ್ರೆ ಎಲ್ಲ ದಲಿತರು ನಿಮ್ಮ ಹಿಂದೆ.
ಮಾಡ ಮಾಡ ಮಾಡ.
ನಿಮ್ಮಿಂದ.